ಇನ್ನು ಗದಗ್ನ ಲಕ್ಕುಂಡಿಯಲ್ಲಿ ದಿನಕ್ಕೊಂದೊಂದು ಅಚ್ಚರಿ ಎದುರಾಗ್ತಾ ಇದೆ. ಲಕ್ಕುಂಡಿಯ ದೇವಸ್ಥಾನದ ಬಳಿ ನಾಗರಹಾವು ಪ್ರತ್ಯಕ್ಷ ಆಗಿದೆ. ಈಗ ಪುರಾತನ ದೇವಾಲಯದ ಆವರಣದಲ್ಲಿ ನಾಗಸರ್ಪ ಪತ್ತೆ ಆಗಿರತಕ್ಕಂಥದ್ದು. ಎಸ್, ಲಕ್ಕುಂಡಿಯಲ್ಲಿ ದಿನೇ ದಿನೇ ಒಂದೊಂದು ಅಚ್ಚರಿ ಹೊರ ಬರ್ತಾ ಇದೆ. ಲಕ್ಕುಂಡಿಯ ದೇವಸ್ಥಾನದ ಬಳಿ ಇದೀಗ ನಾಗರಹಾವು ಪ್ರತ್ಯಕ್ಷ ಆಗಿರತಕ್ಕಂಥದ್ದು. ಪುರಾತನ ದೇವಾಲಯದ ಆವರಣದಲ್ಲಿ ನಾಗಸರ್ಪ ಪತ್ತೆಯಾಗಿದೆ. ಈಶ್ವರ ಅರ್ಧನಾರೀಶ್ವರ ದೇಗುಲದ ಆವರಣದಲ್ಲಿ ಈಗ ನಾಗರಹಾವು ಪ್ರತ್ಯಕ್ಷ ಆಗಿದೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಈ ಲಕ್ಕುಂಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಲಕ್ಕುಂಡಿಯ ದೇವಸ್ಥಾನದ ಬಳಿ ಇದೀಗ ನಾಗರಹಾವು ಪ್ರತ್ಯಕ್ಷ ಆಗಿದೆ. ಗದಗ್ನ ಲಕ್ಕುಂಡಿಯಲ್ಲಿ ದಿನಕ್ಕೊಂದೊಂದು ಅಚ್ಚರಿ ಎದುರಾಗ್ತಾ ಇದೆ. ಗದಗ ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿಯ ಆ ಒಂದು ದೇವಾಲಯದಲ್ಲಿ ಇದೀಗ ನಾಗರಹಾವು ಪ್ರತ್ಯಕ್ಷ ಆಗಿದ್ದು ಜನರಲ್ಲಿ ಕುತೂಹಲ ಮತ್ತು ಆತಂಕವನ್ನು ಮೂಡಿಸಿದೆ. ಈ ಪುರಾತನ ಸ್ಥಳದಲ್ಲಿ ಇದೀಗ ನಾಗರಹಾವು ಪ್ರತ್ಯಕ್ಷ ಆಗಿದೆ.